Gachan is a paranormal investigator. Gachan always ಅವನ ಕ್ಯಾಮರಾಮ್ಯಾನ್ ಜೊತೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಗ್ತಾನೆ. ಆದರೆ ಈ ಸಲ ಒಬ್ಬನೇ ಒಂದು ಹಾಂಟೆಡ್ ಮನೆಗೆ ಹೋಗಿರ್ತಾನೆ.
にせんななねんしがつ。じゅうよねんまえからこの状態ってことですね。まあ確かに置いてあるものが時代を感じるというか、ブイエイチエスだもんね。ちょっとちょっと待って、ちょっと待って、足音がする。人がいる。にかいに人がいる。マジか。どうしよう。出るか。いや、でも気づいてるはずだよね。こっちに。
ಆ ಮನೆಯಲ್ಲಿ ಗ್ಯಾಚನ್ ಒಬ್ಬನೇ ಇದ್ದ. ಆದರೆ ಮೇಲ್ಗಡೆ ಫ್ಲೋರಿಂದ ಫುಟ್ ಸ್ಟೆಪ್ ಸೌಂಡ್ ಕೇಳಿ ಬರ್ತಾ ಇತ್ತು. ಬೇರೆ ಯಾರಾದರೂ ಮನೆಯೊಳಗೆ ಇದ್ದಾರಾ ಅಂತ ಚೆಕ್ ಮಾಡೋದಕ್ಕೆ ಮೇಲ್ಗಡೆ ಫ್ಲೋರಿಗೆ ಹೋಗ್ತಾನೆ. ಯಾಕಂದರೆ ಆ ಮನೆ ತುಂಬ ವರ್ಷಗಳಿಂದ ಖಾಲಿ ಇತ್ತು.
なんだこれ。誰もいませんか？これ。うわっ、え、包丁？くそ。ちょっと、嘘や。いや、マジで。誰かいますよね。いや、もうちょっと待って。ちょいや、ほんと帰るんで、ごめんなさい。
Gachan thirty to forty minutes investigate ಮಾಡಿದ ಮೇಲೂ ಆ ಫ್ಲೋರಲ್ಲಿ ಯಾರೂ ಸಿಗಲಿಲ್ಲ ಆ್ಯಂಡ್ ಫುಟ್ ಸ್ಟೆಪ್ ಸೌಂಡ್ ಯಾರದ್ದು ಅಂತ ಗೊತ್ತಾಗಲಿಲ್ಲ. He decided to leave the house, ಯಾಕಂದರೆ ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಷನಿಗೆ ಯಾವುದೇ ಥರ ಎವಿಡೆನ್ಸ್ ಸಿಗಲಿಲ್ಲ.
もうちょっと、これ以上はいられないです。帰ります。
ನೀವು ಈ ವಿಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಬ್ಯಾಕ್ಗ್ರೌಂಡಲ್ಲಿ ಒಂದು ಹ್ಯಾಂಗಿಂಗ್ ಬಾಡಿನ ನೋಡ್ಬೋದು. ಗ್ಯಾಚನ್ ಇದನ್ನು ನೋಟಿಸ್ ಮಾಡಿದ್ದು ಈ ಫುಟೇಜಸನ್ನು ಮನೆಗೆ ಬಂದು ನೋಡ್ತಾ ಇರಬೇಕಾದ್ರೆ. ಈ ವಿಡಿಯೋನ ರೆಕಾರ್ಡ್ ಮಾಡಿದ್ದು ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದ ವರ್ಕರ್. ಅವನಿಗೆ ಕ್ರೀಪಿ ಸೌಂಡ್ಸ್ ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವನ ಮೊಬೈಲಲ್ಲಿ ಇದನ್ನು ರೆಕಾರ್ಡ್ ಮಾಡ್ತಾನೆ. ಕ್ಲಿಯರ್ಲಿ ಬ್ಲ್ಯಾಕ್ ಶ್ಯಾಡೋನ ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಆ್ಯಸ್ ಸೂನ್ ಆ್ಯಸ್ ಅದನ್ನು ನೋಡಿದ ಮೇಲೆ ಆ ವರ್ಕರ್ ಶ್ಯಾಡೋನ ಫಾಲೋ ಮಾಡ್ತಾನೆ. ಆದರೆ nothing was spotted. This video was uploaded on tenth June at Malaysia. ಈ ವಿಡಿಯೋ ಮಲೇಷಿಯನ್ ನ್ಯೂಸಲ್ಲಿ ಕೂಡ ಬಂದಿತ್ತು. To the family who lived in remote area, ದಿನ ರಾತ್ರಿ ಕ್ರೀಪಿ ಸೌಂಡ್ಸ್ ಕೇಳ್ತಾ ಇರುತ್ತೆ. ದಿನ ಇದರ ಲೌಡ್ನೆಸ್ ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಅವರು ಸಿ ಸಿ ಟಿ ವಿ ಫುಟೇಜಸನ್ನು ಚೆಕ್ ಮಾಡ್ತಾರೆ ಟು ಸಿ ಯಾವ ಕ್ರಿಯೇಚರ್ ಈ ಥರ ಸೌಂಡ್ ಮಾಡ್ತಾ ಇದೆ ಅಂತ. We could clearly see dark long hairs, glowing eyes and a creepy face. That family believes ದಿನ ಕೇಳ್ತಾ ಇರೋ ಸೌಂಡಿಗೆ ಇದೇ ಕಾರಣ ಅಂತ. This video is from Chile. Property ಓನರಿಗೆ security camera ಆ್ಯಪಿಂದ notification ಬರುತ್ತೆ that it has spotted something. Late night ಆದ ಕಾರಣ ಕ್ವಿಕ್ಲಿ ಫುಟೇಜಸನ್ನು ಚೆಕ್ ಮಾಡಿದಾಗ they found this.
ಸ್ಟಾರ್ಟಿಂಗಲ್ಲಿ ಯಾರೋ ಗೇಟ್ ಹತ್ರ ಬರೋ ಥರ ಇದೆ, ಆದರೆ ಆಮೇಲೆ ವೈಟ್ ಫಿಗರ್ ಗೇಟಿಂದ ಪಾಸ್ ಆಗಿ ಒಳಗಡೆ ಬರುತ್ತೆ ಆ್ಯಂಡ್ ವ್ಯಾನಿಷ್ ಆಗುತ್ತೆ, which was unexplainable. ಈ ವಿಡಿಯೋನ ರೆಕಾರ್ಡ್ ಮಾಡಿದ್ದು ನೈಟ್ ಶಿಫ್ಟಲ್ಲಿ ಇದ್ದ ಎಂಪ್ಲಾಯಿ. ಅವನು ವಾಶ್ರೂಮಿಗೆ ಹೋದಾಗ he started hearing whispering sound, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಇದು ಮೊದಲ ಸಲ ಅಲ್ಲ, ತುಂಬ ಸಲ ಈ ಎಕ್ಸ್ಪೀರಿಯನ್ಸ್ ಅವನಿಗೆ ಆಗಿತ್ತು.
Nah, y'all ever been in a bathroom skipping alone, bro? This is crazy. But I'm like, I'm in here, bro, just alone. And it's like mad weird, bro. Cause like, what if there was some monster or something pop up on me? That shit would be crazy, bro. But I don't know. Like, there's nobody in here. You could come out and shit. I don't even know, bro. But yeah, there's nobody right here, bro. But this shit's crazy, bro. I don't know, but that shit that weird. What the f? What the f?
ಆ ಎಂಪ್ಲಾಯಿ ಆಫ್ಟರ್ ರೆಕಾರ್ಡಿಂಗ್ ಎವ್ರಿಥಿಂಗ್ ಹೊರಗಡೆ ಹೋಗ್ತಾ ಇರಬೇಕಾದ್ರೆ suddenly door started moving on its own. Closely ನೋಡಿದಾಗ ಡಾರ್ಕ್ ಫೇಸ್ ಕೂಡ ನಮಗೆ ಕಾಣಿಸುತ್ತೆ. This video was uploaded by a house cleaner on TikTok. ಅವಳಿಗೆ ಒಂದು ಮನೆನ ಕ್ಲೀನ್ ಮಾಡೋದಕ್ಕೆ ಆ ಮನೆ ಓನರ್ ಹೇಳಿರ್ತಾನೆ. ಆದರೆ ಆ ಮನೆಗೆ ಯಾರೇ ಬಂದರೂ ಸ್ವಲ್ಪ ದಿನ ಇದ್ದು ಪ್ಯಾರಾನಾರ್ಮಲ್ ಎಕ್ಸ್ಪೀರಿಯನ್ಸ್ ಆಗಿ ಮನೆ ಬಿಟ್ಟು ಹೋಗ್ತಾ ಇದ್ರು. ಈ ವಿಷಯ ಆ ಹೌಸ್ ಕ್ಲೀನರಿಗೂ ಗೊತ್ತಿತ್ತು.
Iba a dejar grabando, pero la neta ya me está dando cosa. Se escucha el ruido para acá. No sé qué sea. Escucha mucho ruido. Yo creo que me voy a tener que, que ir. Tengo que ir a apagar la luz de ella porque se está poniendo ya. Ay, no, no, no. Creo que voy a regresar mañana mejor. Ya me voy a la chinga. Esta pinche luz, la de acá, la tengo que apagar.
When she was recording, she started to hear noises from the dark room, and ಆ ಡಾರ್ಕ್ ರೂಮಲ್ಲಿ ಆ ಎವಿಲ್ ಕೂಡ ಇತ್ತು. This video was captured by ghost hunters. ಇಂಗ್ಲೆಂಡಿನ haunted ಚರ್ಚಲ್ಲಿ ghost hunting ಮಾಡಬೇಕಾದ್ರೆ they captured this.
Black shadow figure moving was captured and ಇದನ್ನು ಕ್ಯಾಪ್ಚರ್ ಮಾಡಿದ್ದು ಅವರು ಪ್ಲೇಸ್ ಮಾಡಿದ್ದ ಕ್ಯಾಮ್ರಾ. ಆ ಟೈಮಲ್ಲಿ ಚರ್ಚ್ ಒಳಗಡೆ ಕೂಡ ಯಾರೂ ಇರಲಿಲ್ಲ. ಟೂ ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಮೆಕ್ಸಿಕೋದಲ್ಲಿ ಇರೋ ಹಾಂಟೆಡ್ ಶುಗರ್ ಪ್ಲಾಂಟೇಶನ್ಗೆ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಹೋಗ್ತಾರೆ.
Por allá también. Seguramente esto tenía más de uno, dos, tres, tres pisos, güey. ¡Ah, hijo de su p***! ¡Ah! ¡Hola! ¡Ah, no mames! Tratemos de estar lo más juntos posibles, güey, ¿eh? ¡Ah! ¡No mames! ¡No mames! ¿Viste eso, cámara dos? ¿Estás viendo eso?
No mames.
¿Viste eso?
Sí lo vi.
¡Hey! ¡Hola! Si vives aquí nos vamos, ¿eh? No queremos molestarte ni mucho menos. Hola. Hola. De verdad nos vamos si no quieres que estemos aquí, ¿eh?
Investigation ಮಾಡಬೇಕಾದ್ರೆ ಲೌಡ್ ಸ್ಕ್ರೀಮ್ ಕೇಳಿ ಬರುತ್ತೆ ಆ್ಯಂಡ್ ಕ್ರೀಪಿ ಲುಕಿಂಗ್ ಕ್ರಿಯೇಚರ್ ಕೂಡ ಸ್ಪಾಟ್ ಆಗುತ್ತೆ, which disappeared after few seconds. Patrick is a paranormal investigator. ಅವನು ಹಾಂಟೆಡ್ ಹೌಸ್ನ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಹೋಗ್ತಾನೆ. ಅಲ್ಲಿನ ಲೋಕಲ್ಸ್ ಹೇಳೋ ಪ್ರಕಾರ ಆ ಮನೇನ ಚಿಕ್ಕ ಮಕ್ಕಳ ಸ್ಪಿರಿಟ್ಸ್ ಹಾಂಟ್ ಮಾಡುತ್ತೆ ಅಂತ.
Or are you downstairs with me right now? Do you have something that you want to say? You can come and talk to me if you want. I'm just here to talk to you, here to hear your story. That's it. What the f- <laughs> what the hell was that?
Do you want me to go upstairs? Oh, I heard something that sounded like a, like, I think that was a spirit box, but it scared the hell out of me.
Patrick ಜೊತೆ ಆ ಸ್ಪಿರಿಟ್ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಆ್ಯಂಡ್ ಪ್ಯಾಟ್ರಿಕ್ ಆ ಸ್ಪಿರಿಟ್ನ ಕ್ಯಾಪ್ಚರ್ ಮಾಡಿರ್ತಾನೆ. ಆದರೆ ಆ ಸಿಚುವೇಶನಲ್ಲಿ ಅವನು ಅಬ್ಸರ್ವ್ ಮಾಡಿರೋದಿಲ್ಲ. ಬ್ಲ್ಯಾಕ್ ಶ್ಯಾಡೋ ಪೀಕ್ ಮಾಡ್ತಾ ಇರೋದು ಕ್ಲಿಯರ್ಲಿ ಅವನ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ಕೇರಿ ಇಂಟ್ರೆಸ್ಟಿಂಗ್ ಅಂತ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ. Thank you for watching.